ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೊಘಲರ ಕಾಲದ ಸಾಮಾಜಿಕ ಜನಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೊಘಲರ ಕಾಲದ ಸಾಮಾಜಿಕ ಜನಜೀವನವನ್ನು ನೀವು ಒಂದು ಸಾರಿ ಓದ್ಕೊಳ್ಳೋದ್ರಿಂದ ಸುಲಭವಾಗಿ ಇದರ ಬಗ್ಗೆ ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರೆ ನೀವು ಉತ್ತರವನ್ನು ಬರೀಬಹುದು. ಸ್ನೇಹಿತರೆ, ಇವತ್ತಿನ ಸಾಮಾಜಿಕ ಪರಿಸ್ಥಿತಿ ಏನಿದೆಯೋ ಮೊಘಲರ ಕಾಲದಲ್ಲೂ ಸಹ ಅದೇ ಪರಿಸ್ಥಿತಿ, ಅಂದರೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಬಿಟ್ಟರೆ ಈ ಸಾಮಾಜಿಕ ಜನಜೀವನ ಇವತ್ತಿನ ಪರಿಸ್ಥಿತಿ ಹೇಗಿದೆಯೋ ಹಾಗೆಯೇ ಇತ್ತು. ಸೊ ಹಾಗಾಗಿ ಈ ಪ್ರಶ್ನೆಗೆ ಉತ್ತರವನ್ನು ಬರೆಯೋದು ಬಹಳ ಸುಲಭ. ಸ್ನೇಹಿತರೆ, ಮೊಘಲರ ಕಾಲದಲ್ಲಿ ಹಿಂದೂಗಳನ್ನು ಜೇಂಟೂಸ್ ಅಂತ ಹೇಳಿ ಕರೀತಾ ಇದ್ರು, ಹಾಗೆ ಮುಸ್ಲಿಮರನ್ನು ಮೂರ್ಸ್ ಅಂತ ಹೇಳಿ ಕರೀತಾ ಇದ್ರು. ಈ ಜೇಂಟೂಸ್ ಹಾಗೂ ಮೂರ್ಸ್ ಅಂದರೆ ಅಥವಾ ಹಿಂದೂ ಹಾಗೂ ಮುಸ್ಲಿಮರ ನಡುವೆ ಪರಸ್ಪರ ವಿವಾಹಗಳಾಗಲಿ ಸಹಪಂಕ್ತಿ ಭೋಜನವಾಗಲಿ ನಡೀತಾ ಇರಲಿಲ್ಲ. ಅಷ್ಟೇ ಅಲ್ಲದೆ ಸಾಮಾಜಿಕ ನಡವಳಿಕೆ ಹಾಗೂ ಶಿಷ್ಟಾಚಾರವ ಇಬ್ಬರಲ್ಲೂ ಸಹ ಬೇರೆ ಬೇರೆಯಾಗಿ ಇತ್ತು. ಅಷ್ಟೇ ಅಲ್ಲದೆ ಬೇರೆಯವರನ್ನು ಕುಶಲ ಪ್ರಶ್ನೆ ಮಾಡುವಂತಹ, ಅಭಿನಂದಿಸುವಂತಹ ರೀತಿಯೂ ಸಹ ಬೇರೆ ಬೇರೆಯಾಗಿ ಇತ್ತು. ಇನ್ನು ಆಹಾರ ಹಾಗೂ ಉಡುಪಿನ ವಿಷಯದಲ್ಲೂ ಸಹ ಹಲವಾರು ವ್ಯತ್ಯಾಸಗಳು ಇತ್ತು. ಹಿಂದೂಗಳು ಹಿತ್ತಾಳೆ ಹಾಗೂ ಕಂಚಿನ ಪಾತ್ರೆಗಳನ್ನು ಬಳಸಿದ್ರೆ ಮುಸ್ಲಿಮರು ಮಣ್ಣಿನಿಂದ ಅಥವಾ ತಾಮ್ರದಿಂದ ಮಾಡಿದಂತಹ ಪಾತ್ರೆಗಳನ್ನು ಬಳಸ್ತಾಯಿದ್ರು. ಎರಡೂ ಸಮಾಜಗಳು ಸಹ ತಮ್ಮದೇ ಆದಂತಹ ಬೇರೆ ಬೇರೆ ಹಬ್ಬಗಳನ್ನು ಆಚರಿಸ್ತಾಯಿದ್ರು. ಜನನ, ವಿವಾಹ, ಮರಣ ಮುಂತಾದ ಸಂದರ್ಭಗಳಲ್ಲೆಲ್ಲ ಹಿಂದೂಗಳು ಮತ್ತು ಮುಸ್ಲಿಮರು ತಮ್ಮದೇ ಆದಂತಹ ಪ್ರತ್ಯೇಕ ಸಂಸ್ಕಾರಗಳನ್ನು ನಡೆಸ್ತಾಯಿದ್ರು. ಇವತ್ತಿನ ಪರಿಸ್ಥಿತಿಯನ್ನು ನೋಡಿದ್ರೂ ಸಹ ಹಿಂದೂಗಳು ಆಚರಣೆ ಮಾಡುವಂತಹ ಹಬ್ಬಗಳೇ ಬೇರೆ, ಮುಸ್ಲಿಮರು ಆಚರಣೆ ಮಾಡುವಂತಹ ಹಬ್ಬಗಳೇ ಬೇರೆ. ಅಷ್ಟೇ ಅಲ್ಲದೆ ಸಂಸ್ಕಾರಗಳು ಅಷ್ಟೇ, ಹಿಂದೂಗಳು ಆಚರಣೆ ಮಾಡುವಂತಹ ಸಂಸ್ಕಾರಗಳನ್ನು ಮುಸ್ಲಿಮರು ಆಚರಣೆ ಮಾಡೋದಿಲ್ಲ, ಮುಸ್ಲಿಮರು ಮಾಡುವಂತಹ ಆಚರಣೆಗಳನ್ನು ಏನು ಮಾಡಲ್ಲ, ಹಿಂದೂಗಳು ಆಚರಣೆ ಮಾಡೋದಿಲ್ಲ. ಸೊ ಇದೇ ಪರಿಸ್ಥಿತಿ ಮೊಘಲರ ಕಾಲದಲ್ಲಿಯೂ ಸಹ ಇತ್ತು. ಹಾಗಾಗಿ ಅದಕ್ಕೆ ನಾನು ಹೇಳಿದ್ದು ಇದು ತುಂಬ ಸರಳವಾದಂತಹ ವಿಷಯ ಅಂತ ಹೇಳಿ. ಇನ್ನು ಈ ಸಾಮಾಜಿಕ ಜನಜೀವನವನ್ನು ನೋಡಿದಾಗ ಮುಸ್ಲಿಂ ಸಮಾಜದಲ್ಲಿದ್ದಂತಹ ಜನಜೀವನವೇ ಬೇರೆ ಹಾಗೂ ಹಿಂದೂಗಳಲ್ಲಿದ್ದಂತಹ ಪರಿಸ್ಥಿತಿಗಳೇ ಬೇರೆ. ಮೊದಲಿಗೆ ಮುಸ್ಲಿಂ ಸಮಾಜದಲ್ಲಿ ಇದ್ದಂತಹ ಜನರ ಜನಜೀವನ ಹೇಗಿತ್ತು ಅಂತ ನೋಡೋದಾದರೆ, ಈ ಮುಸ್ಲಿಮರಲ್ಲಿ ಎರಡು ರೀತಿಯ ಶಾಖೆಗಳು ಇತ್ತು. ಸೊ ಮೊದಲನೇದು ಅರೇಬಿಯಾ ಹಾಗೂ ಪರ್ಷಿಯಾ ಮುಂತಾದ ದೇಶಗಳಿಂದ ಉದ್ಯೋಗಕ್ಕಾಗಿ ಮತ್ತು ವ್ಯಾಪಾರಕ್ಕಾಗಿ ಬಂದಿದ್ದವ್ರದ್ದು ಒಂದು ಪಂಗಡ. ಅದನ್ನು ಬಿಟ್ಟರೆ ಈ ಮೊಘಲರು ಬಲವಂತವಾಗಿ ಏನು ಮಾಡಿದರು, ನಮ್ಮ ದೇಶದ ಹಿಂದೂಗಳನ್ನು ಮುಸ್ಲಿಮರಾಗಿ ಮತಾಂತರ ಮಾಡಿದರು. ಸೊ ಇದು ಇನ್ನೊಂದು ಪಂಗಡ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ವ್ಯಾಪಾರಕ್ಕಾಗಿ ನೌಕರಿಗಾಗಿ ಬಂದವ್ರಿಗಿಂತ ನಮ್ಮ ದೇಶದಲ್ಲಿದ್ದಂತಹ ಹಿಂದೂಗಳನ್ನೇ ಮುಸ್ಲಿಮರನ್ನಾಗಿ ಮತಾಂತರ ಏನು ಮಾಡಿದರು, ಅವರ ಸಂಖ್ಯೆ ಸಹ ಸಹಜವಾಗಿ ಜಾಸ್ತಿ ಇತ್ತು. ಇನ್ನು ಈ ಅರೇಬಿಯಾ ಹಾಗೂ ಪರ್ಷಿಯಾದಿಂದ ಬಂದಿದ್ದಂತಹ ಮುಸ್ಲಿಂ ವ್ಯಾಪಾರಿಗಳು ಸಮುದ್ರ ತೀರದ ಬಂದರುಗಳಲ್ಲಿ ತಮ್ಮ ನೆಲೆಗಳನ್ನು ಸ್ಥಾಪಿಸ್ಕೊಂಡಿದ್ರು. ಸೊ ಅದೇ ರೀತಿ ಉದ್ಯೋಗವನ್ನರಸಿ ಬಂದಿದ್ದವರು ಉತ್ತರ ಭಾರತದಲ್ಲಿ ಹಂಚಿ ಹೋಗಿದ್ದರು. ಸೊ ಅಷ್ಟೇ ಅಲ್ಲದೆ ಅಹ್ಮದ್ನಗರ, ಬಿಜಾಪುರ, ಗೋಲ್ಕೊಂಡದ ಆಸ್ಥಾನಗಳಲ್ಲಿ ಗಣನೀಯ ಸಂಖ್ಯೆಯ ಮುಸ್ಲಿಮರು ನೆಲೆಗೊಂಡಿದ್ದರು. ಸೊ ಮೊಘಲ್ ಆಸ್ಥಾನದಲ್ಲಿ ಈ ವಿದೇಶಿ ಮುಸ್ಲಿಮರದ್ದೇ ಪಾರುಪತ್ಯ ಆಗಿತ್ತು. ಸೊ ಇವರುಗಳಲ್ಲಿ ಅರಬ್ಬರು, ಪರ್ಷಿಯನ್ನರು, ತುರ್ಷ್ಕನ್ನರು, ಮಂಗೋಲಿಯನ್ನರು, ಉಜ್ಬೆಕ್ ಜನಾಂಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರು. ಸೊ ಇದಿಷ್ಟು ಅಲ್ಲದೆ ವಿದೇಶಿಯರಾಗಿರಲಿ ಅಥವಾ ದೇಶೀಯರಾಗಿರಲಿ ಅವರಲ್ಲೂ ಸಹ ಪ್ರತ್ಯೇಕ ಶಾಖೆಗಳು ಇತ್ತು. ಅದರಲ್ಲಿ ಸುನ್ನಿಗಳು, ಶಿಯಾಗಳು, ಬೊಹ್ರಾಗಳು, ಖೋಜಾಗಳು. ಸೊ ಈ ಎಲ್ಲ ಪಂಗಡಗಳನ್ನು ಇವತ್ತಿನ ಪ್ರಸ್ತುತ ಸಾಮಾಜಿಕ ಪರಿಸ್ಥಿತಿಯಲ್ಲೂ ಸಹ ನಾವು ಏನು ಮಾಡಬಹುದು, ಮುಸ್ಲಿಮರಲ್ಲಿ ಕಾಣಬಹುದು. ಸೊ ಈ ಶಾಖೆಗಳ ನಡುವೆ ಶಾಖೆಗಳಲ್ಲೂ ಸಹ ಅವರವರು ಆಚರಣೆ ಮಾಡ್ತಿದ್ದಂತಹ ನಂಬಿಕೆ ಮತ್ತು ಆಚರಣೆಗಳು ಬೇರೆ ಬೇರೆಯಾಗಿ ಇತ್ತು. ಸೊ ಇದರಲ್ಲಿ ಈ ಎಲ್ಲ ಪಂಗಡಗಳಲ್ಲಿ ಸುನ್ನಿ ವಿಭಾಗ ಏನಿದೆ ಇದು ಅತ್ಯಂತ ದೊಡ್ಡ ವಿಭಾಗವಾಗಿತ್ತು. ಸೊ ಈ ಪಂಗಡ ಉಳಿದಂತಹ ಬೇರೆ ಪಂಗಡಗಳು ಯಾವ್ದ್ಯಾವ್ದಿತ್ತು, ಶಿಯಾ, ಬೋಹ್ರಾ, ಖೋಜಾ ಇವುಗಳೊಂದಿಗೆ ಸ್ಪರ್ಧಾತ್ಮಕ ಹಾಗೂ ವಿರೋಧಿ ಮನೋಭಾವದೊಂದಿಗೆ ವರ್ತಿಸ್ತಾ ಇತ್ತು. ಸೊ ಹೀಗಾಗಿ ಸುನ್ನಿ ಹಾಗೂ ಶಿಯಾ ಪಂಗಡಗಳ ನಡುವೆ ಕೆಲವೊಮ್ಮೆ ಗಂಭೀರ ಕಲಹಗಳು, ಯುದ್ಧಗಳು, ಜಗಳಗಳು ನಡೀತಾನೆ ಇತ್ತು. ಇನ್ನು ವಿದ್ಯಾಭ್ಯಾಸದ ಬಗ್ಗೆ ನಾವು ಹೆಚ್ಚೇನು ಹೇಳೋ ಹಾಗೆ ಇಲ್ಲ. ಮೊಘಲರದು ಮುಸ್ಲಿಂ ಸಾಮ್ರಾಜ್ಯ. ಸೊ ಹಾಗಾಗಿ ಅವರು ಮಹತಾಬ್ ಹಾಗೂ ಮದ್ರಸಾಗಳಲ್ಲಿ ಮುಸ್ಲಿಮರ ವಿದ್ಯಾಭ್ಯಾಸ ನಡೀತಾ ಇತ್ತು. ಪಠ್ಯಕ್ರಮವೂ ಸಹ ಮುಸ್ಲಿಂ ಅಥವಾ ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನೇ ಹೊಂದುತ್ತಾ ಇದ್ದರು. ಧಾರ್ಮಿಕ ಗುರುಗಳು ಯಾರಿದ್ರೋ ಅವರೇ ವಿದ್ಯೆ ಕಲಿಸುವ ಗುರುಗಳು ಸಹ ಆಗಿದ್ದರು. ಈ ಮುಸ್ಲಿಂ ವಿದ್ಯಾಸಂಸ್ಥೆಗಳಿಗೆ ಮಾತ್ರ ಸರ್ಕಾರದಿಂದ ಪ್ರೋತ್ಸಾಹ ಹಾಗೂ ಧನ ಸಹಾಯ ದೊರೀತಾ ಇತ್ತು. ಅಷ್ಟೇ ಅಲ್ಲದೆ ಔರಂಗಜೇಬ್ ಆತ ಮುಸ್ಲಿಮರ ವಿದ್ಯಾಭ್ಯಾಸಕ್ಕಾಗಿ ಅನೇಕ ಶಾಲೆಗಳನ್ನು, ಮಹಾವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಿದ್ದ. ಆದರೆ ಹಿಂದೂ ಶಾಲೆಗಳನ್ನೆಲ್ಲ ನಾಶ ಮಾಡಬೇಕು ಅಂತ ಹೇಳಿ ಆತ ಆಜ್ಞಾಪನೆಯನ್ನು ನೀಡಿದ್ದ. ಸೊ ಇನ್ನು ಹಬ್ಬಗಳು. ಸೊ ಇವತ್ತಿನ ಪ್ರಸ್ತುತ ಸಾಮಾಜಿಕ ಪರಿಸ್ಥಿತಿಯಲ್ಲೂ ಸಹ ಹಿಂದೂಗಳು ಮುಸ್ಲಿಮರು ಹೇಗೆ ಬೇರೆ ಬೇರೆ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ರು, ಹಾಗೆ ಮೊಘಲರ ಕಾಲದಲ್ಲೂ ಸಹ ಹಲವಾರು ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ರು. ಸೊ ಇದರಲ್ಲಿ ಹುಮಾಯೂನ್, ಬಾಬರ್ನ ಮಗನಾದಂತಹ ಹುಮಾಯೂನ್ ಹಿಂದೂಗಳಲ್ಲಿದ್ದಂತಹ ತುಲಾಭಾರ ವಿಧಿಯನ್ನು ಅನುಸರಿಸ್ತಾ ಇದ್ದ.
ಅಕ್ಬರ್ ಧಾರ್ಮಿಕ ಸಹಿಷ್ಣುತೆಯ ನೀತಿಯನ್ನು ಅನುಸರಿಸಿದ್ದ ಮೊದಲನೆಯ ರಾಜ ಈ ಮೊಘಲ್ ಸಾಮ್ರಾಜ್ಯದಲ್ಲಿ. ಈತ ಹಿಂದೂಗಳ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದ. ಅಷ್ಟೇ ಅಲ್ಲದೆ ಆತ ಅವುಗಳನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಆಸ್ಥಾನದಲ್ಲಿಯೂ ಸಹ ಅವುಗಳಿಗೆ ಮಾನ್ಯತೆಯನ್ನು ನೀಡಿದ್ದ. ಅಕ್ಬರ್ ಹೋಳಿ, ದಸರಾ, ವಸಂತ ಪಂಚಮಿ ಹಬ್ಬಗಳಿಗೆ ಅನುವು ಮಾಡಿಕೊಟ್ಟಿದ್ದ ಅಂತ ಹೇಳಿ ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಅಷ್ಟೇ ಅಲ್ಲ, ರಕ್ಷಾಬಂಧನ ಹಬ್ಬವನ್ನು ಕೂಡ ಈತ ಆಚರಣೆ ಮಾಡ್ತಾ ಇದ್ದಂತೆ. ಇನ್ನು ಜಹಾಂಗೀರ್ ಹಾಗೂ ಶಹಜಹಾನ್ ಸ್ವಲ್ಪ ಮಟ್ಟಿಗೆ ಇದೇ ಪರಿಪಾಠವನ್ನು ಉಳಿಸ್ಕೊಂಡಿದ್ರು. ಆದರೆ ಅನಂತರ ಬಂದಂತಹ ಔರಂಗಜೇಬ್ ಏನಿದ್ದ, ಆತ ಹಿಂದೂ ಹಾಗೂ ಪರ್ಷಿಯನ್ ಹಬ್ಬಗಳನ್ನೆಲ್ಲ ತನ್ನ ಆಸ್ಥಾನದಿಂದ ಬಹಿಷ್ಕಾರ ಮಾಡಿದ್ದ. ಅಷ್ಟೇ ಅಲ್ಲ, ಹಿಂದೂಗಳು ತಮ್ಮ ತೀರ್ಥಯಾಗ ಕ್ಷೇತ್ರಗಳಿಗೆ ಅಥವಾ ತಮ್ಮ ಧಾರ್ಮಿಕ ಸ್ಥಳಗಳಿಗೆ ಭೇಟಿಯನ್ನು ನೀಡಬೇಕು ಅಂತ ಹೇಳಿದರೆ ಅವರು ತಲೆಗಂದಾಯವನ್ನು ಕೊಟ್ಟು, ಜಜಿಯಾ ಅಂತಕ್ಕಂತಹ ತಲೆಗಂದಾಯವನ್ನು ಕೊಟ್ಟು ಅವರು ಏನು ಮಾಡಬೇಕಿತ್ತು, ತಮ್ಮ ಪುಣ್ಯಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಬೇಕಾಗಿತ್ತು. ಆದರೆ ಮುಸ್ಲಿಮರಿಗೆ ಈತ ಹಜ್ ಯಾತ್ರೆಯನ್ನು ಮಾಡಲೇಬೇಕು ಅಂತ ಹೇಳಿ ಕರಾರುವಕ್ಕಾಗಿ ಹೇಳಿದ್ದ. ಅಷ್ಟೇ ಅಲ್ಲ, ಹಜ್ ಯಾತ್ರೆಗಳಿಗೆ ಯಾತ್ರಿಕರನ್ನು ಪುಕ್ಕಟೆಯಾಗಿ ಅಂದರೆ ಫ್ರೀಯಾಗಿ ಕರ್ಕೊಂಡು ಬರೋದಕ್ಕೆ ಹೋಗೋದಕ್ಕೆ 4 ಹಡಗುಗಳನ್ನು ಔರಂಗಜೇಬು ನಿರ್ವಹಿಸ್ತಾ ಇದ್ನಂತೆ. ಇನ್ನು ಪರ್ದಾ ಪದ್ಧತಿ ಇವತ್ತಿಗೂ ಸಹ ನಾವು ಮುಸ್ಲಿಂ ಸಮಾಜದ ಸ್ತ್ರೀಯರಲ್ಲಿ ನೋಡಬಹುದು. ಇನ್ನು ಬಹುಪತ್ನಿತ್ವ ಪದ್ಧತಿಯು ಸಹ ಸಾಮಾನ್ಯ ಪದ್ಧತಿಯಾಗಿತ್ತು. ಆದರೆ ಕಡು ಬಡವರು ಹಣದ ಮುಗ್ಗಟ್ಟಿನಿಂದ ಇದರ ಆಚರಣೆಯನ್ನು ಮಾಡ್ತಾ ಇರಲಿಲ್ಲ. ಇನ್ನು ಚಕ್ರವರ್ತಿಗಳು ದೊಡ್ಡ ಸಂಖ್ಯೆಯ ಜನಾನಗಳನ್ನು ಹೊಂದಿರ್ತಾ ಇದ್ದರು. ಸೊ ಅವರ ಮೇಲ್ಪಂಕ್ತಿಯನ್ನು ಅನುಸರಿಸಿ ಅವರವರ ಉನ್ನತ ಅಧಿಕಾರಿಗಳ ಉನ್ನತ ಅಧಿಕಾರದ ಆಧಾರದ ಮೇಲೆ ಅವರ ಆರ್ಥಿಕ ಪರಿಸ್ಥಿತಿಗೆ, ಅವರ ಅಂತಸ್ತಿಗೆ ಅನುಗುಣವಾಗಿ ಅಧಿಕಾರಿಗಳು ದೊಡ್ಡ ದೊಡ್ಡ ಜನಾನಗಳನ್ನು ಹೊಂದಿರ್ತಾಯಿದ್ರು. ಸೊ ಅಷ್ಟೇ ಅಲ್ಲದೆ ಸ್ತ್ರೀಯರಿಗೆ ವಿವಾಹ ವಿಚ್ಛೇದನದ ಹಕ್ಕು ಕೂಡ ಇತ್ತು. ವಿಧವೆಯರು ಸಹ ಮತ್ತೊಂದು ಮದುವೆ ಆಗುವಂತಹ ಸೌಕರ್ಯ ಇತ್ತು ಮೊಘಲರ ಕಾಲದಲ್ಲಿ ಅಂತ ನಾವು ನೋಡಬಹುದು. ಇದಿಷ್ಟು ಮುಸ್ಲಿಂ ಸಮಾಜದ ಬಗ್ಗೆ. ಆದರೆ ಇನ್ನು ಹಿಂದೂ ಸಮಾಜದ ರೀತಿ ಬೇರೆಯೇ ಆಗಿತ್ತು. ಸೊ ನಮಗೆಲ್ರಿಗೂ ತಿಳಿದಿರೋ ಹಾಗೆ ಮೊಘಲರ ಕಾಲದಲ್ಲೂ ಸಹ ಹಿಂದೂಗಳ ಸಂಖ್ಯೆ ತುಂಬ ಹೆಚ್ಚಿನದಾಗಿತ್ತು. ಸೊ ಹಿಂದೂಗಳು ಅನೇಕ ಜಾತಿಗಳಲ್ಲಿ ವಿಭಜಿತರಾಗಿದ್ದರು. ಅಷ್ಟೇ ಅಲ್ಲದೆ ಅಲ್ಪಸಂಖ್ಯಾತರಾದಂತಹ ಜೈನರು, ಬೌದ್ಧರು, ಸಿಖ್ಖರು ಸಹ ಹಿಂದೂ ಸಮಾಜದೊಂದಿಗೇ ಸಹ ಇವರು ಗುರುತಿಸ್ಕೊಂಡಿದ್ರು. ಆದರೆ ಇವರು ಆಚರಣೆ ಮಾಡ್ತಾ ಇದ್ದಂತಹ ಸಂಪ್ರದಾಯಗಳು, ರೀತಿ ವಿಧಿವಿಧಾನಗಳು ಬೇರೆ ಬೇರೆಯಾಗಿ ಇತ್ತು. ಅಷ್ಟೇ ಅಲ್ಲದೆ ಬ್ರಾಹ್ಮಣರು, ರಜಪೂತರು, ಕಾಯಸ್ಥರು ಹಾಗೂ ವೈಶ್ಯರನ್ನು ಈ ಹಿಂದೂ ಸಮಾಜದ ಉನ್ನತ ವರ್ಗಗಳು ಒಳಗೊಂಡಿದ್ವು. ಸೊ ಅವರುಗಳಲ್ಲಿಯೂ ಸಹ ಸಹಪಂಕ್ತಿ ಭೋಜನಗಳಾಗಲಿ ಅಥವಾ ಪರಸ್ಪರ ವಿವಾಹ ಸಂಬಂಧಗಳಾಗಲಿ ಚಾಲ್ತಿಯಲ್ಲಿ ಇರಲಿಲ್ಲ.
ಇನ್ನು ಬ್ರಾಹ್ಮಣರು ಪೌರೋಹಿತ್ಯ ಹಾಗೂ ಅಧ್ಯಾಪನ ವೃತ್ತಿಯನ್ನು ಅವಲಂಬಿಸಿದರು. ಅಷ್ಟೇ ಅಲ್ಲ, ಪರ್ಷಿಯನ್ ಭಾಷೆಯನ್ನು ಕಲಿತಿದ್ದಂತಹ ಕೆಲವು ಅಲ್ಪ ಪ್ರಮಾಣದ ಬ್ರಾಹ್ಮಣರು ಸರ್ಕಾರದ ಅಧಿಕಾರಿಗಳಾಗಿಯೂ ಸಹ ನೇಮಕಗೊಳ್ತಾಯಿದ್ರು. ಸೊ ನಾವು ಬೀರ್ಬಲ್, ತೋದರಮಲ್ ಇವರೆಲ್ಲರ ಹೆಸರುಗಳನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ರಜಪೂತರು ಶೌರ್ಯಕ್ಕೆ, ಧೈರ್ಯಕ್ಕೆ ಹೆಸರಾದವರು. ಸೊ ಇವರು ಯೋಧ ವೃತ್ತಿಯಲ್ಲಿ ಇರ್ತಾಯಿದ್ರು. ಅಷ್ಟೇ ಅಲ್ಲದೆ ಅವರ ಪಂಗಡದ ನಾಯಕರುಗಳು ತಮ್ಮದೇ ಆದಂತಹ ರಾಜ್ಯಗಳನ್ನು ಆಳ್ತಾಯಿದ್ರು. ಸೊ ಅದರಲ್ಲಿ ಕೆಲವರು ಮೊಘಲ್ ಸೇನೆಯಲ್ಲಿ ಮನ್ಸಬ್ದಾರರಾಗಿಯೂ ಸಹ ಉನ್ನತ ಹುದ್ದೆಗಳನ್ನು ನಿರ್ವಹಿಸ್ತಾ ಇದ್ದರು. ಇನ್ನು ವೈಶ್ಯರು ವ್ಯಾಪಾರಿ ವರ್ಗವಾಗಿ ಗುರುತಿಸಿಕೊಂಡಿದ್ದರು. ಕಾಯಸ್ಥರು ಬಹುತೇಕ ಗುಮಾಸ್ತರು, ಮುಂಶಿಗಳು ಕಂದಾಯ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾಯಿದ್ರು. ಸೊ ಅನೇಕ ಹೊಸ ಉಪಜಾತಿಗಳು ವಿಕಾಸಗೊಂಡಿದ್ವು. ಕಾಶ್ಮೀರಿ ಬ್ರಾಹ್ಮಣರಲ್ಲಿ ಅಫಗಾಜಿ ಮತ್ತು ತುಷ್ಕಾನಿ ಉಪಜಾತಿಗಳು ಕಾಣಿಸ್ಕೊಂಡಿದ್ವು. ಹಾಗೆ ಗುಜರಾತ್ನಲ್ಲಿ ಮುಂಶಿಗಳು, ಕಾಯಸ್ಥರಲ್ಲಿ ಕನಾಂಘೋ ಮತ್ತು ರಾಯ್ಜಾದ ದೇಶಾದ್ಯಂತ ಮೂರು ಉನ್ನತ ಜಾತಿಗಳಲ್ಲಿ ಬಕ್ಷಿಗಳು, ಮೆಹ್ತಾ ಹಾಗೂ ಉಪಜಾತಿಗಳು ಉದ್ಭವಿಸಿದ್ವು. ಸೊ ಈ ಎಲ್ಲ ಉಪಜಾತಿಗಳು ಉದ್ಭವಿಸೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ತಮ್ಮ ಸಂಪ್ರದಾಯಗಳನ್ನು, ತಮ್ಮ ಆಚರಣೆಗಳನ್ನು ಮುಸ್ಲಿಮರ ಪ್ರಭಾವ ಹೆಚ್ಚಾಗಿ ಇದ್ದಿದ್ದರಿಂದ ಹೇಗಾದರೂ ಮಾಡಿ ನಾವು ಹಿಂದೂ ಸಮಾಜದಲ್ಲಿಯೇ, ಹಿಂದೂ ಸಮಾಜದ ಭಾಗವಾಗಿಯೇ ಉಳ್ಕೊಳ್ಬೇಕು ಅಂತಕ್ಕಂತಹ ಒಂದು ಅತೀವ ಶಿಸ್ತಿನಿಂದ ಈ ಎಲ್ಲ ಉಪಜಾತಿಗಳು ಸಂಭವಿಸ್ತು ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಸೊ ಅಷ್ಟೇ ಅಲ್ಲದೆ ವರ್ಣಾಶ್ರಮ ಧರ್ಮವೂ ಸಹ ಆ ಕಾಲದಲ್ಲಿ ಜಾರಿಯಲ್ಲಿ ಇತ್ತು. ಸೊ ಅಷ್ಟೇ ಅಲ್ಲದೆ ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಮುಸ್ಲಿಮರೊಡನೆ ಸರ್ವ ರೀತಿಯ ಸಂಪರ್ಕಗಳನ್ನು ಸಹ ನಿರಾಕರಿಸುವ ಮೂಲಕವಷ್ಟೇ ಜಾತಿ ಭ್ರಷ್ಟರಾಗುವುದನ್ನು ತಪ್ಪಿಸೋದಕ್ಕೆ ಸಾಧ್ಯ ಅಂತ ಹೇಳಿ ಅಂದಿನವರ, ಅಂದರೆ ಆ ಕಾಲದ ಜನರ ಅನುಭವ ಆಧಾರಿತಂಥ ನಂಬಿಕೆಯಾಗಿ ಇತ್ತು. ಇನ್ನು ಉಚ್ಚ ವರ್ಗದವರ ಜೀವನ ಶೈಲಿ ಹೇಗಿತ್ತು ಅಂತ ಹೇಳಿ ಅಂದರೆ, ಸಾಮಾನ್ಯವಾಗಿ ಶ್ರೀಮಂತ ವರ್ಗದವರು ಮತ್ತು ಆಡಳಿತ ವರ್ಗದವರು ಈ ಉಚ್ಚ ವರ್ಗಕ್ಕೆ ಸೇರಿರ್ತಾರೆ. ಸೊ ಅವರಲ್ಲಿ ಹೆಚ್ಚಾಗಿ ಅಧಿಕಾರ, ಹಣ ಎಲ್ಲವೂ ಇದ್ದಿದ್ದರಿಂದ ಅವರೆಲ್ಲರೂ ದುಬಾರಿ ಬೆಲೆಯ ಆಭರಣಗಳನ್ನು, ಉಡುಪುಗಳನ್ನು, ಮಿತಿಮೀರಿದ ಖರ್ಚುಗಳಿಂದ ಮಾಡಿದಂತಹ ಮಿತಿಮೀರಿದ ಖರ್ಚುಗಳನ್ನು ಮಾಡಿ ಮಕ್ಕಳ ಮದುವೆ ಸಮಾರಂಭಗಳನ್ನು ಮತ್ತು ಕುದುರೆಗಳ ನಿರ್ವಹಣೆಯನ್ನು, ಆನೆಗಳನ್ನು, ಗುಲಾಮರನ್ನು ಹೊಂದಿರ್ತಾಯಿದ್ರು.
ಸೊ ಈ ಹಣವನ್ನೆಲ್ಲ ಬಡ ರೈತರು, ವ್ಯಾಪಾರಸ್ಥರು, ಕುಶಲಕರ್ಮಿಗಳಿಂದ ತೆರಿಗೆಗಳ ರೂಪದಲ್ಲಿ ಸಂಗ್ರಹಿಸ್ತಾ ಇತ್ತು. ಸೊ ಇವರು ಈ ಶ್ರೀಮಂತ ವರ್ಗದವರು, ಆಡಳಿತ ವರ್ಗದವರು ಹೆಚ್ಚು ವಿಷಯಾಸಕ್ತತೆಯನ್ನು ಹೊಂದಿದ್ರು. ಸುಳ್ಳು ಪ್ರತಿಷ್ಠೆಗಳಿಗೆ ಹೆಚ್ಚು ಮಾನ್ಯತೆಯನ್ನು ಕೊಡ್ತಾಯಿದ್ರು. ಅಚ್ಚುಕಟ್ಟಾದ ಅಲಂಕಾರವನ್ನು ಮಾಡೋದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾಯಿದ್ರು. ಅವರ ಆಹಾರ ಪಾನೀಯಗಳು ಮತ್ತು ಉಡುಪುಗಳು ಎಲ್ಲವೂ ಸಹ ಬೆಲೆಯುಳ್ಳದ್ದು ಆಗಿರ್ತಾಯಿತ್ತು. ಹಾಗೂ ವಿಪರೀತವಾಗಿ ಅಲಂಕರಿಸಿದಂತಹ ಅರಮನೆಯಂತಹ ಕಟ್ಟಡಗಳಲ್ಲಿ ಇವರು ವಾಸಿಸ್ತಾ ಇದ್ದರು. ಅಷ್ಟೇ ಅಲ್ಲದೆ ಹೊರಾಂಗಣ ಹಾಗೂ ಒಳಾಂಗಣ ಕ್ರೀಡೆಗಳಿಂದ ಇವರು ವಿನೋದಿಸ್ತಾ ಇದ್ದರು ಅಂತ ಹೇಳಿ ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಇನ್ನು ಶ್ರೀಮಂತರ ನಂತರ ಒಂದು ಚಿಕ್ಕ ಅಥವಾ ಮಿತ ಆದಾಯದ ಮಧ್ಯಮ ವರ್ಗ ಏನಿತ್ತು ಅಂದರೆ ಇವಾಗ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಏನು ಹೇಳ್ತೀವಿ, ಹೌದು. ಸೊ ಅದು ಅಧಿಕಾರ ಸ್ಥಾನಗಳು ಮತ್ತು ವೃತ್ತಿಯಿಂದ ದೊರಕ್ತಾ ಇದ್ದಂತಹ ಮಧ್ಯಮ ಆದಾಯಕ್ಕೆ ಅನುಗುಣವಾಗಿ ಅಲ್ಲಿಯ ಜನರು ಜೀವನ ಮಾಡ್ತಾಯಿದ್ರು. ಅಂದರೆ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅವರ ಸಂಬಳ ಹೇಗಿತ್ತು, ಅದಕ್ಕೆ ತಕ್ಕಂತೆ ಅವರ ಜೀವನವನ್ನು ನಡೆಸ್ತಾಯಿದ್ರು. ಇನ್ನು ಕೆಳಸ್ತರದ ಜನರೇನಿದ್ದರು ಅವರ ಪರಿಸ್ಥಿತಿ ಅತ್ಯಂತ ಶೋಚನೀಯವಾಗಿತ್ತು. ಅವರಿಗೆ ಅಗತ್ಯವಾದಷ್ಟು ಉಡುಪುಗಳು ಸಹ ಇರ್ತಿರಲಿಲ್ಲ. ಅಲ್ಲದೆ ಉಣ್ಣೆ ವಸ್ತ್ರಗಳಾಗಲಿ ಅಥವಾ ಪಾದರಕ್ಷೆ ಅಥವಾ ಚಪ್ಪಲಿಗಳಾಗಲಿ ಕನಸಿನ ಮಾತಾಗಿದ್ವು. ಅದಲ್ಲದೆ ಬರಗಾಲದಲ್ಲಿ ಅವ್ರಿಗೆ ದಿನಕ್ಕೆ ಎರಡೂ ಹೊತ್ತು ಊಟ ಮಾಡೋದೇ ಅಪರೂಪ ಅಂತ ಹೇಳಿ ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಇನ್ನು ಜಹಾಂಗೀರ್ನ ಕಾಲದ ಅಧಿಕಾರಾವಧಿಯಲ್ಲಿ ಮೂರು ವರ್ಗಗಳ ಜನರಿದ್ದು ಅವರನ್ನು ಹೆಸರಿಗೆ ಮಾತ್ರ ಸ್ವತಂತ್ರ ಪ್ರಜೆಗಳು ಅಂತ ಹೇಳ್ತಾ ಕರೀತಾ ಇದ್ದರು. ಸೊ ಸ್ಥಾನಮಾನ ಐಚ್ಛಿಕ ಗುಲಾಮಿತನಕ್ಕಿಂತ ಹೆಚ್ಚೇನು ಉತ್ತಮವಾಗಿರಲಿಲ್ಲ ಅಂತ ಹೇಳಿ ನಮಗೆ ಕಂಡುಬರುತ್ತೆ. ಇನ್ನು ಊಟ ಹಾಗೂ ಆಹಾರ ಅಭ್ಯಾಸದಲ್ಲಿ ಭಾರತೀಯರು ಬಹಳ ಸಂಯಮಿಗಳಾಗಿದ್ದರು. ಅಪರಿಚಿತರ ವಿಷಯದಲ್ಲಿ ಸೌಜನ್ಯದಿಂದ ವರ್ತಿಸ್ತಾ ಇದ್ದರು. ಅಂದರೆ ಇತ್ತೀಚಿನ ಭಾರತೀಯರು ಅಂತಂದರೆ ಈ ಎಲ್ಲ ಸ್ವಭಾವಗಳು ಸಾಮಾನ್ಯವಾಗಿ ಸಹಜವಾಗಿ ಒಂದೇ ರೀತಿ ಇರುತ್ತೆ. ಇನ್ನು ಆ ಕಾಲದಲ್ಲಿದ್ದಂತಹ ಸಾಮಾಜಿಕ ಅನಿಷ್ಟ ಪದ್ಧತಿಗಳು ಅಂತಂದರೆ ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ, ವರದಕ್ಷಿಣೆ ಪದ್ಧತಿಗಳು ಇದೆಲ್ಲವೂ ನಿಮ್ಗೆ ಗೊತ್ತೇ ಇದೆ. ಸೊ ಇನ್ನು ಈ ಬಾಲ್ಯ ವಿವಾಹ ಹಾಗೂ ಸತಿ ಪದ್ಧತಿಯನ್ನು ತಡೆಯೋದಕ್ಕೆ ಅಕ್ಬರ್ ಯತ್ನಿಸಿದ ಅಂತ ಹೇಳಿ ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಇನ್ನು ವಿಧವಾ ವಿವಾಹಕ್ಕೆ ನಿಷೇಧ ಏನೂ ಇರಲಿಲ್ಲ. ಒಂದು ಸಮಾಧಾನಕರವಾದಂಥ ಅಂಶ ಅಂತ ಹೇಳಿದ್ರೆ ಹಿಂದೂ ಮುಸ್ಲಿಮರ ನಡುವೆ ಸೌಹಾರ್ದ ಸಂಬಂಧಗಳು ಮುಂದುವರಿಯುತ್ತಿದ್ದು ಪರಸ್ಪರ ತಿಳುವಳಿಕೆ ಹಾಗೂ ಸಹಿಷ್ಣುತೆ ಅವರಲ್ಲಿ ಬೆಳೆಯುತ್ತಾ ಇದ್ದುದು ಅಂತ ಹೇಳಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಆದರೆ ಅಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಬಹುಸಂಖ್ಯಾತ ಹಿಂದೂಗಳನ್ನು ಅವರು ಮುಸ್ಲಿಮರಾಗಿ ಮತಾಂತರ ಮಾಡಿದ ಮೇಲೂ ಸಹ ಹೇಗೆ ಹಿಂದೂ ಹಾಗೂ ಮುಸ್ಲಿಮರ ನಡುವೆ ಸೌಹಾರ್ದಯುತ ಸಂಬಂಧಗಳು ನಡೀತಾ ಇದ್ವು ಅಂತ ಹೇಳಿ ಓದುಗರಾಗಿ ನಮಗೆ ಸ್ವಲ್ಪ ಗೊಂದಲ ಉಂಟಾಗುತ್ತೆ. ಸೊ ಅಕ್ಬರನನ್ನು ಹೊರತುಪಡಿಸಿ ಉಳಿದೆಲ್ಲ ರಾಜರು, ಈವನ್ ಹುಮಾಯೂನ್ ಆಗಿರಬಹುದು, ಜಹಂಗೀರ್, ಶಹಜಹಾನ್, ಕೊನೆಯಲ್ಲಿ ಬಂದಂತಹ ಔರಂಗಜೇಬ್, ಆತನಿಗೆ ಮುಸ್ಲಿಮರನ್ನೇ ಕಂಡ್ರೆ ಆಗ್ತಿರಲಿಲ್ಲ. ಅಂದರೆ ಆತ ಈ ಮುಸ್ಲಿಂ ಪಂಗಡಗಳಲ್ಲಿ ಸುನ್ನಿ ಪಂಗಡ ಏನಿತ್ತು ಅದನ್ನು ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾಯಿದ್ದ. ಈ ಸುನ್ನಿ ಪಂಗಡವನ್ನು ಬಿಟ್ಟು ಉಳಿದಂತಹ ಬೇರೆ ಪಂಗಡದ ಮುಸ್ಲಿಮರನ್ನೂ ಸಹ ಆತ ಗೋಳುಯ್ಕೊಳ್ತಿದ್ದ. ಅವರನ್ನು ತುಂಬ ಶೋಚನೀಯ ಪರಿಸ್ಥಿತಿಯಲ್ಲಿ ಅವರ ಪರಿಸ್ಥಿತಿಗಳು ಇತ್ತು ಅಂತೆಲ್ಲ ನಾವು ಓದಬೇಕಾದ್ರೆ ಹೇಗೆ ಈ ಹಿಂದೂ ಮುಸ್ಲಿಮರ ನಡುವೆ ಸೌಹಾರ್ದತೆ ಸಂಬಂಧಗಳು ಮುಂದುವರಿತಾ ಇತ್ತು, ಇದು ನಿಜಾನ ಸುಳ್ಳ ಅಂತ ಹೇಳಿ ನಮಗೆ ಓದುಗರಾಗಿ ಒಂದಷ್ಟು ಅನುಮಾನಗಳು ಬರೋದು ಸಹಜ. ಸೊ ಈ ಎಲ್ಲ ವಿಷಯಗಳು ತುಂಬ ಸರಳವಾಗಿದೆ ಓದೋದಕ್ಕೆ. ಸೊ ಇದನ್ನು ನೀವು ಒಂದು ಸಾರಿ ಓದಿದ್ರೆ ಇದು ಅರ್ಥ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.